ಪಾಲಾಕ್ಷಪ್ಪ ದಿಡಗೂರು ಅಂತ. ನಮ್ಮ ಗ್ರಾಮದಲ್ಲಿ ಈ ಈ ಎರಡು ಸಾವಿರದ ಇಪ್ಪತ್ತ್ಮೂ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ಕಾರಿ
ಹ್ಞೂ ಶಾಲಾ ವರ್
ಸರ್ಕಾರಿ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ನಾವು ಈ ವರ್ಷನೇ ಮೊದಲು ಮಾಡ್ತಾ ಇರೋದು. ಅದಕ್ಕೆ ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರಾದ ನಮ್ಮ ಅಳಿಯ ಮಲ್ಲೇಶಪ್ಪನವರೇ ಕಾರಣ. ಅವರು ನಮಗೆ ಒಂದಿಷ್ಟು ಎಲ್ಲ ನಮ್ಮ ಗ್ರಾಮದವ್ರನ್ನ ನಮ್ಮ ಮೀಟಿಂಗ್ ಕರೆದು ನಾವು ಹಿಂಗೆ ಒಂದು ಶಾಲಾ ವಾರ್ಷಿಕೋತ್ಸವ ಮಾಡಬೇಕು ಅಂತ ಮಾಡಿದ್ದೀವಿ, ತಮ್ಮದೆಲ್ಲ ಸಹಕಾರ ಬೇಕು ಅಂತ ಕೇಳಿದೆ. ನಾವು ನಡಿಯಪ್ಪ ಎಲ್ಲ ಎಲ್ಲರೂ ಸೇರಿ ಮಾಡೋಣ, ನಮ್ಮ ಪ್ರಮುಖರೆಲ್ಲ ಕರೆದು ಒಂದು ಮೀಟಿಂಗ್, ನಾನು ಆ ಮೀಟಿಂಗ್ ಬಂದಿದ್ದಿಲ್ಲ. ಹಂಗಾಗಿ ನಾವು ಈ ಸರಿ ಫಸ್ಟ್ ಮಾಡ್ತಾಯಿದ್ದೀವಿ. ಮುಂದಿನ ಸರಿನೂ ಇದು ಹಂಗೆ ಕಂಟಿನ್ಯೂ ಆಗಲಿ ಅಂತ ಇದಿದೆ. ಆಮೇಲೆ ನಮ್ಮ ಶಾಲೆಯಲ್ಲಿ ಒಂದು ಇದನ್ನು ಮಾಡಿದರು, ಸ್ಪೋರ್ಟ್ಸ್ ವಲಯ ಮಟ್ಟ ನಮ್ಮ ವಲಯ ಮಟ್ಟನೂ ಈ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಮಾಡಿದರು. ಇದು ಯಾಕೆ ಮಾಡ್ತಾವಂದರೆ ಮಕ್ಕಳಲ್ಲಿ ಯಾವ ಪ್ರತಿಭೆ ಇದೆ ಅಂತೇಳಿ ಇವತ್ತು ಡ್ಯಾನ್ಸ್ ಮಾಡೋದ್ರಲ್ಲಿ ಅವರಲ್ಲಿ ಯಾವ ಪ್ರತಿಭೆಯನ್ನು ಹೊರಹೊಮ್ಸೋಕ್ಕೋಸ್ಕರ ನಾವು ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಶಾಲಾ ವಾರ್ಷಿಕೋತ್ಸವ ನಮ್ಮ ಗ್ರಾಮದಲ್ಲಿ ಏನೇ ಮಾಡಿದ್ರು ನಮ್ಮ ಗ್ರಾಮದವರೆಲ್ಲರೂ ಒಗ್ಗಟ್ಟಾಗಿ ನಾವೆಲ್ಲ ಸೇರಿ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ನಾನು ಕೇಳ್ತಾ ತಮ್ಮೆಲ್ಲರಿಗೂ ವಂದಿಸ್ತೇನೆ.
ಅಂತಂದು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಈ ಶಾಲೆಯ ಹಳೆ ವಿದ್ಯಾರ್ಥಿ. ಈ ಶಾಲೆಗೆ ಸುಮಾರು ನೂರು ವರ್ಷಗಳ ಇತಿಹಾಸ ಇದೆ ಅಂತಂದು ಹಿಂದೆ ನಮಗೆ ಹೆಡ್ ಮಾಸ್ಟರ್ ಆಗಿದ್ದ ಪರಮೇಶ್ವರಪ್ಪರವರು ತಿಳಿಸಿದ್ರು. ಆ ಒಂದು ಕಾರ್ಯಕ್ರಮ ಮಾಡಬೇಕು ಅಂತಂದು ಅವ್ರ ಮನಸ್ಸಿನಲ್ಲಿ ಇತ್ತು. ಅವರು ನಮ್ಮ ಶಾಲೆಯಿಂದ ವರ್ಗಾವಣೆ ಆಗಿ ಹೋದರು. ನಮ್ಮ ಹಿಂದಿನ ಅನೇಕ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಬೆಂಬಲ ಕೊಡ್ತೀವಿ. ನಮ್ಮ ಈ ಸಂದರ್ಭದಲ್ಲಿ ನಮ್ಮ ದಿವಂಗತ ಎಂ ಬಿ ತಿಪ್ಪಣ್ಣ ಅಂತ ಗ್ರಾಮದ ಮುಖಂಡರಿದ್ದರು, ಅವ್ರನ್ನ ನೆನಪು ಮಾಡ್ಕೋಬೇಕಾಗತ್ತೆ. ಅವರು ಸಹ ಒಂದು ನೂ ನಮ್ಮ ಶಾಲೆ ನೂರು ವರ್ಷ ಆಗಿದೆ, ಅದೊಂದು ಕಾರ್ಯಕ್ರಮ ಮಾಡಿಬಿಡೋಣ ಅನ್ನೋ ಒಂದು ಹುಮ್ಮಸ್ಸಿತ್ತು. ಆಕಸ್ಮಿಕವಾಗಿ ಅವರು ಮರಣ ಹೊಂದಿದರು. ಅವರು ಸಹ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊತ ಇದ್ದಾನೆ. ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು, ಈಗ ಏನು ಗ್ರಾಮದ ಮುಖಂಡರುಗಳು ಎಲ್ಲರೂ ಇದ್ದಾರಲ್ಲ, ಎಲ್ಲ ಈ ಶಾಲೆಯ ವಿದ್ಯಾರ್ಥಿಗಳು. ಈ ಶಾಲೆ ಶಾ ಶಾಲಾ ವಾರ್ಷಿಕ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದುವರ್ಕೊಂಡು ಹೋಗಲಿ. ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಶಾಲಾ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರೊಂದವರು ಸಹ ಎಲ್ಲ ಮತ್ತು ಪೋಷಕ ಮ ಇಲ್ಲಿ ಶಾಲಾ ವಾರ್ಷಿಕ ಕಾರ್ಯಕ್ರಮಕ್ಕೆ ಪೋಷಕರು ಮುಖ್ಯ, ಆಮೇಲೆ ವಿದ್ಯಾರ್ಥಿಗಳು ಮುಖ್ಯ. ಆ ಪೋಷಕರ ಮತ್ತು ಗ್ರಾಮಸ್ಥರ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮ ಹೆಚ್ಚು ಕಡಿಮೆ ಒಂದು ಲಕ್ಷದವರೆಗೂ ನಮಗೆ ಕಾರ್ ಕಾರ್ಯಕ್ರಮದ ಖರ್ಚು ಬರ್ತಾ ಇದೆ ಅಂತಂದು ಮುಖ್ಯೋಪಾಧ್ಯಾಯರು ತಿಳಿಸಿದರು. ಈ ಒಂದು ದೇಣಿಗೆನೂ ಸಹ ಮಕ್ಕಳೊಂದಿಗೆ ದೇಣಿಗೆ ಸಂಗ್ರಹಿಸಿ, ಗ್ರಾಮದ ಮುಖಂಡರ ಹತ್ರ ಸಂಗ್ರಹಿಸಿ, ಹಾಗೆ ಎಸ್ ಡಿ ಎಮ್ ಸಿರ ಅಧ್ಯಕ್ಷರ ಸರ್ವ ಸದಸ್ಯರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದುವರ್ಕೊಂಡು ಹೋಗಲಿ ಅಂತ ಈ ಸಂದರ್ಭದಲ್ಲಿ ಆಶಿಸಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನನ್ನ ಹೆಸರು ಹನುಮಂತಪ್ಪ ಎಂ ಬಿ ಅಂತ, ಸಹಾಯಕ ಪ್ರಾಧ್ಯಾಪಕರಾಗಿ ನಾನು ಕಾರ್ಯನಿರ್ವಹಿಸ್ತಿದ್ದೇನೆ.
ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕ ಬಂಧುಗಳ ಪ್ರಯತ್ನದ ಫಲವಾಗಿ ಇವತ್ತು ಒಂದು ಸಾಂಸ್ಕೃತಿಕ ಕಾರ್ಯ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ನನಗಂತೂ ತುಂಬ ಸಂತೋಷದಾಯಕವಾಗಿರ್ತಕ್ಕಂಥ ವಿಚಾರ. ಏಕೆ ಅಂತ ಹೇಳಿದರೆ ಇಂಥ ಒಂದು ಕಾರ್ಯಕ್ರಮ ನಮ್ಮ ಶಾಲೆಗಳಲ್ಲಿ ಆಗಿರಲಿಲ್ಲ. ಏಕೆಂದರೆ ಈಗಿನ ಒಂದು ಮಾಧ್ಯಮಗಳ ತುಂಬ ವೇಗವಾಗಿರುವುದರಿಂದ ಅದಕ್ಕೆ ತಕ್ಕಂತೆ ಇವತ್ತು ಕಾರ್ಯಕ್ರಮಗಳನ್ನು ಇವತ್ತು ಆಯೋಜನೆ ಮಾಡಿದ್ದಾರೆ. ತುಂಬ ಸಂತೋಷದಾಯಕವಾಗಿರ್ತಕ್ಕಂಥ ವಿಚಾರ. ಯಾಕೆಂದರೆ ವಿದ್ಯಾರ್ಥಿಗಳು ಬರೀ ಶಿಕ್ಷಣದ ಪಠ್ಯದ ಉಳುವಾಗಿಯೇ ಅವ್ರು ಇರಬಾರ್ದು, ಪಠ್ಯೇತರ ಚಟುವಟಿಕೆಯಲ್ಲಿ ಭಾಗವಹಿಸಬೇಕಾದಂಥ ಸಂದರ್ಭ ಇರೋದ್ರಿಂದ ಆ ಮಕ್ಕಳಲ್ಲಿರ್ತಕ್ಕಂತಹ ಒಂದು ಸಾಂಸ್ಕೃತಿಕ ಕ್ರೀಡೆ ಮತ್ತು ಇನ್ನಿತರೆ ಆಗಿರ್ತಕ್ಕಂತಹ ಒಂದು ಜ್ಞಾನವನ್ನು ಹೊರತೆಗೆಯುವ ನಿಟ್ಟಿನಲ್ಲಿ ಇಂಥ ಕಾರ್ಯಕ್ರಮಗಳನ್ನು ನಮ್ಮ ಈ ಕಮಿಟಿಯ ಸದಸ್ಯರು ಅಧ್ಯಕ್ಷರು ಮಾಡಿರ್ತಕ್ಕಂಥದ್ದು ತುಂಬ ಶ್ಲಾಘನೀಯವಾಗಿರ್ತಕ್ಕಂಥ ವಿಚಾರ. ಸೊ ಈ ನಿಟ್ಟಿನಲ್ಲಿ ಇವತ್ತಿಂಥ ಒಂದು ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲ ಸರ್ವ ಸದಸ್ಯರುಗಳು, ಅಧ್ಯಕ್ಷರು ಮತ್ತು ಶಾಲಾ ಶಿಕ್ಷಕ ಬಂಧುಗಳು, ಮುಖ್ಯೋಪಾಧ್ಯಾಯರು ಮತ್ತು ಊರಿನ ಎಲ್ಲ ಹಿರಿಯರು ಮತ್ತು ಗ್ರಾಮಸ್ಥರಿಗೆ ನಾನು ಚಿರಋಣಿಯಾಗಿದ್ದೇನೆ. ಇಂಥ ಕಾರ್ಯಕ್ರಮಗಳು ನಮ್ಮ ಊರಿನಲ್ಲಿ ಹೆಚ್ಚೆಚ್ಚು ನಡೆಯಲಿ, ಅದಕ್ಕೆ ನಮ್ಮೆಲ್ಲ ಸಹಾಯ ಸಹಕಾರ ನಾವು ಅಗತ್ಯವಾಗಿ ನೀಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಚ್ಛೆ ಪಡ್ತಿದ್ದೇನೆ.
ನನ್ನ ಹೆಸರು ಶಾಂತಮ್ಮ ಎಚ್ ಎಸ್ ಅಂತೇಳಿ, ಬಡ್ತಿ ಮುಖ್ಯ ಶಿಕ್ಷಕಿ, ಈ ಶಾಲೆಯ ಬಡ್ತಿ ಮುಖ್ಯ ಶಿಕ್ಷಕಿ. ಇಲ್ಲಿಗೆ ಬಂದು ನಾನು ಈಗ ಐದು ವರ್ಷ ಕಳೀತಾ ಬಂತು. ಹಾಗಾಗಿ ಈಗ ನಾವು ಕೇಳಿ ಈ ದಿನ ನಾವು ಶಾಲಾ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಈ ಹಿಂದೆ ನಮ್ಮ ಗ್ರಾಮಸ್ಥರು, ಪೋಷಕರು ಹೇಳಿರೋ ಪ್ರಕಾರ ಯಾವಾಗಲೂ ಕೂಡ ಈ ರೀತಿ ಒಂದು ಶಾಲಾ ವಾರ್ಷಿಕೋತ್ಸವ ಆಗಿಲ್ಲ ಅನ್ನೋದು ಒಂದು ಗಮನಕ್ಕೆ ಬಂತು. ಈ ಹೋದ ಸಲ ನಾವು ಜೂನಲ್ಲಿ ಎಸ್ ಡಿ ಎಮ್ ಸಿ ರಚನೆಯನ್ನು, ನೂತನವಾಗಿ ಎಸ್ ಡಿ ಎಮ್ ಸಿ ರಚನೆಯನ್ನು ನಾವು ಮಾಡಿದ್ವಿ. ಆ ಎಸ್ ಡಿ ಎಮ್ ಸಿ ರಚನೆಯಲ್ಲಿ ನಮ್ಮ ಶ್ರೀಯುತ ಮಲ್ಲೇಶಪ್ಪ ಎಚ್ ಎನ್ ಅವರು ಶಾಲಾ ಎಸ್ ಡಿ ಎಮ್ ಸಿ ಅಧ್ಯಕ್ಷರಾಗಿ ಆಯ್ಕೆ ಆದರು. ಅವರು ಆಯ್ಕೆ ಆದಾಗಿಂದನೂ ಕೂಡ ನಮ್ಮ ಶಾಲೆಯ ಬಗ್ಗೆ ಒಂದು ಹೆಚ್ಚಿನ ಆಸಕ್ತಿಯನ್ನು ತೋರ್ತಾ ಬಂದರು. ಹಾಗೆ ಈ ಸಲ ನಾವು ಅವರ ನೇತೃತ್ವದಲ್ಲಿ ಕೂಡ ವಲಯ ಮಟ್ಟವನ್ನು ನ ಕ್ರೀಡಾಕೂಟವನ್ನು ನಾವು ಯಶಸ್ವಿಯಾಗಿ ನಾವು ನಡೆಸ್ಕೊಟ್ವಿ. ಹಾಗೆ ಇವತ್ತು ಕೂಡ ನಾವು ಒಂದು ಈ ಒಂದು ಒಳ್ಳೆಯ ಶಾಲಾ ವಾರ್ಷಿಕೋತ್ಸವನ ನಾವು ಹಮ್ಮಿಕೊಂಡಿದ್ದೀವಿ. ಹಾಗೆ ಈ ಒಂದು ತುಂಬ ಈ ರೀತಿ ನಾವು ಆಗುತ್ತೆ ಅಂತ ಹೇಳ್ತಾ ಇರೋದು ತುಂಬ ಸಂತೋಷದ ವಿಚಾರ ಆಗಿದೆ. ಯಾಕೆ ಅಂತಂದರೆ ಈ ಮಕ್ಕಳಲ್ಲಿ ಏನು ಪ್ರತಿಭೆ ಇರುತ್ತೋ ಅದನ್ನು ಹೊರಹೊಮ್ಮಕ್ಕೆ ಇಂಥ ಒಂದು ದೊಡ್ಡ ವೇದಿಕೆ ಯಾವಾಗಲೂ ಕೂಡ ಇಲ್ಲಿ ಸಿಕ್ಕಿದ್ದಿಲ್ಲ. ಆ ಒಂದು ವೇದಿಕೆ ಸಿಕ್ಕಿದಾಗಲೇ ಕೂಡ ನಾವು ಪ್ರ ಮಕ್ಕಳಲ್ಲಿ ಯಾವ ರೀತಿ ಪ್ರತಿಭೆ ಇದೆ ಅನ್ನೋದನ್ನು ನಾವು ಕೂಡ ನೋಡಲಿಕ್ಕೆ ಸಾಧ್ಯ. ಯಾಕೆಂದರೆ ನಮ್ಮದು ಒಂದು ಸರ್ಕಾರಿ ಶಾಲೆ ಆಗಿರೋದ್ರಿಂದ ಯಾವುದೇ ಒಂದು ಖಾಸಗಿ ಶಾಲೆಗೆ ಮಕ್ಕಳಿಗಿಂತನೂ ನಮ್ಮ ಮಕ್ಕಳು ಯಾವುದೇ ರೀತಿಯಲ್ಲೂ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಈಗ ನಮ್ಮ ಮಕ್ಕಳು ಏನು ಈ ಒಂದು ನೃತ್ಯವನ್ನು ಮಾಡ್ತಾರೋ ಆ ನೃತ್ಯದಲ್ಲಿ ಈಗ ಆ ಮಕ್ಕಳಿಗಿಂತನೂ ಏನು ಕಡಿಮೆ ಇಲ್ಲ ಅನ್ನೋದನ್ನು ನಮ್ಮ ಮಕ್ಕಳು ಇವತ್ತು ತೋರಿಸ್ಕೊಡ್ತಾ ಇದ್ದಾರೆ. ತುಂಬ ಸಂತೋಷದ ವಿಚಾರ ಆಗಿದೆ. ಹಾಗೆ ಈ ಊರಿನ ಗಣ್ಯರು ಕೂಡ ಇದಕ್ಕೆ ತುಂಬ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಹಾಗೆ ಪೋಷಕರು ಕೂಡ, ಎಲ್ಲರಿಗಿಂತ ಹೆಚ್ಚಾಗಿ ಪೋಷಕರು ಅವರು ಎಷ್ಟೇ ಅವರ ಮನೇಲಿ ಕಷ್ಟ ಇದ್ರೂ ಕೂಡ ಅದು ತೋರಿಸ್ಕೊಳ್ಳದೆ ತಮ್ಮ ಮಕ್ಕಳಿಗೋಸ್ಕರ ಅವರು ಏನೆಲ್ಲ ಪೋಷಕರು ತ್ಯಾಗ ಮಾಡ್ತಾರೆ ಅನ್ನೋದು ಅನ್ನೋದಕ್ಕೆ ಇದು ಒಂದು ಸಾಕ್ಷಿಯಾಗಿ ನಿಂತಿದೆ. ಇದು ಮುಂದೆ ಒಂದು ಇತಿಹಾಸ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ ಅಂತ ಹೇಳಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ.